ಸಂಸದ ಹಾಗೂ ಕೆಪಿಸಿಸಿ ವಕ್ತಾರ Ayanur Manjunath ಅವರು ಶುಕ್ರವಾರ ತಮ್ಮ ಹುಟ್ಟುಹಬ್ಬವನ್ನು ಹೊಸಮನೆಯ ಮಾದರಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ವಿದ್ಯಾರ್ಥಿಗಳೊಂದಿಗೆ ಆಚರಿಸಿಕೊಂಡರು. ಈ ವೇಳೆ ಶಾಲೆಯ ಅಭಿವೃದ್ಧಿಗೆ ಮಾಜಿ ಸಂಸದ Ayanur Manjunath ಅವರು 25,000 ರೂಪಾಯಿ ದೇಣಿಗೆಯನ್ನು ಕೊಟ್ಟರು. Ayanur Manjunath ಅಭಿಮಾನಿ ಬಳಗದವರು ಆಯೋಜಿಸಿದಂಥ ಈ ಹುಟ್ಟುಹಬ್ಬ ಕಾರ್ಯಕ್ರಮದಲ್ಲಿ ಸರ್ಕಾರಿ ಶಾಲೆಗೆ ಭೇಟಿ ನೀಡಿ ಮಕ್ಕಳಿಗೆ ಗುಲಾಬಿ ಹೂ ಹಾಗೂ ಸಿಹಿ ನೀಡಿ ನಂತರ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದರು. ಮಕ್ಕಳೇ ಈ ದೇಶದ ಪ್ರಜೆಗಳು, ಅವರ ಸರ್ವಾಂಗೀಣ ಅಭಿವೃದ್ಧಿಯೇ ನಮ್ಮ ಸಮಾಜದ ಗುರಿಯಾಗಿರಬೇಕು. ಭಾರತದ ಮೊದಲ ಪ್ರಧಾನಿ ನೆಹರು ಅವರು ತಮ್ಮ ಹುಟ್ಟುಹಬ್ಬವನ್ನು ಮಕ್ಕಳಿಗಾಗಿ ಬಿಟ್ಟುಕೊಟ್ಟಿದ್ದಾರೆ. ಹಾಗಾಗಿ ನವೆಂಬರ್ 14ರಂದು ಮಕ್ಕಳ ದಿನಾಚರಣೆಯನ್ನು ನಾವು ಆಚರಿಸ್ತಾ ಬಂದಿದ್ದೇವೆ. ನವೆಂಬರ್ 14 ನನ್ನ ಹುಟ್ಟಿದ ದಿನವೂ ಆಗಿರೋದ್ರಿಂದ ನನಗದು ಸಂತಸ ತಂದಿದೆ ಅಂತ ಹೇಳಿದರು.
ಸರ್ ಒಂಚೂರು ಸೈಡು
ಬರ್ರಿ ಪದಣ್ಣ.
ಹುಟ್ಟುಹಬ್ಬದ ಶುಭಾಶಯಗಳ ಜೊತೆಗೆ ಇವತ್ತು ಮಕ್ಕಳ ದಿನಾಚರಣೆ.
ಸ್ವಲ್ಪ ಸೈಡಿಂದ ಹಾಕಿ,
ಸೈಡಿಂದ ಹಾಕಿ, ಸೈಡಿಂದ.
ಯಾಕಾಗ್ತದೆ?
ಒಂಚೂರು ಸೈಡಿಂದ.
ಗುಲಾಬಿ ಹೂ ಕೆಳಗಡೆ ಮುಳ್ಳು ಬಹಳ ಇದ್ವು, ಅವನು ಮೀರಿ ಬಂದಿದ್ದೀರಿ ನೀವು. ಹಾಗಾಗಿ ಆ ಹೂವು ನಿಮ್ಮ ಹೂವು ಮನಸ್ಸು ಯಾವತ್ತೂ
ಸೈಡಿಂದ ಹಾಕಿ.
ಫೋಟೋಸ್ ಇದೆ ಬೇಕಾದ್ರೆ ತಗೊಳ್ರಿ. ನಮ್ಮ ಸಿನಾ ಅವ್ರಿಗೆ ಬೊಕ್ಕೆದೆಲ್ಲ ಇದೆಯಲ್ಲ.
ಏನ್ ಮಾಡಿದ್ರು ಅದೇ ಆರಾಮಾಗಿ ಮಾಡಿ.
ಹೌದೌದು.
ಎಲ್ಲರೂ ಆ ಕಡೆ. ಮಂಜಣ್ಣ, ಒಂದೆರಡು ಮಕ್ಳಿಗೆ ಮಕ್ಳಿಗೆ
ಕೊಡ್ತೀವಿ. ಇಲ್ಲೇ ಕಳ್ಸ್ಕೊಡ್ತೀವಿ.
ಮಕ್ಕಳೆಲ್ಲ ಆ ಕಡೆ ಹೋಗಿ, ಆ ಕಡೆ ಹೋಗಿ ಮಕ್ಕಳು.
ಹಾ, ಈ ಕಡೆ ತಿರುಗಿ, ಈ ಕಡೆ.
ಇಸ್ಕೊಳ್ಳಿ, ಇಸ್ಕೊಳ್ಳಿ.
ತಗೊಳ್ಳಿ. ಇನ್ಯಾರಿಗೆ ಬರಲಿಲ್ಲ? ಬಂತ?
ಎಲ್ಲ ತೋರಿಸಿ.
ತಗೋ, ಇಟ್ಕೋ. ಏನೇ ಮಾಡು, ಕರೆಕ್ಟಾಗಿ ಫೋಟೋ ಪೋಸ್ ಕೊಡ್ತಾರೆ ಹುಡುಗರು.
ಲಾಸ್ಯ ಇಲ್ಲಿದ್ದಾಳೆ. ಲಾಸ್ಯ, ನಿಂಗೆ ಫ್ಲವರ್ ಕೊಟ್ರ?
ತಗೊಮ್ಮ, ತಗೋ ತಗೋ, ಪರವಾಗಿಲ್ಲ. ಒಂದು ಜಾಸ್ತಿ ಆದ್ರೆ ಏನಾಗಲ್ಲ, ತಗೋ.
ಒಂಚೂರು, ಹಾ,
ಇನ್ಯಾರು?
ಒಂಚೂರು ಹಿಂದೆ ಹೋಗು.
ಎಲ್ಲರಿಗೂ ಬಂತೇನೋ?
Happy birthday to you.
ಮಕ್ಕಳಿಗೆ
Ayanur Manjanna.
Happy birthday to you.
Chacha Nehru.
Chacha Nehru ಅವರಿಗೆ, ಚಾಚಾ ನೆಹರು ಅವರಿಗೆ.
ಚಾಚಾ ನೆಹರೂಗೆ, ಭಾರತ್ ಮಾತಾ ಕಿ.
ಇವತ್ತು ನವೆಂಬರ್ 14 ಚಾಚಾ ನೆಹರು.
ಇವತ್ತು ದೇಶದ ಮೊದಲನೇ ಪ್ರಧಾನಿ ಜವಾಹರ್ಲಾಲ್ ನೆಹರು ಅವರ ಹುಟ್ಟಿದ ದಿನ. ಎರಡು ಮಹಾನ್ ವ್ಯಕ್ತಿಗಳ ಜನ್ಮದಿನವನ್ನು ಬೇರೆ ಬೇರೆ ಹೆಸರಿನಲ್ಲಿ ನಾವು ಆಚರಿಸ್ತೇವೆ. ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರ ದಿನಾಚರಣೆ ಹೆಸರಿನಲ್ಲಿಯೂ, ಜವಾಹರ್ಲಾಲ್ ಜನ್ಮದಿನವನ್ನು ಮಕ್ಕಳ ದಿನಾಚರಣೆ ನೆನಪಿನಲ್ಲೂ ನಾವು ಆಚರಿಸ್ತೇವೆ. ಮಕ್ಕಳು ಈ ದೇಶದ ಭವಿಷ್ಯ ಇವರು. ಆ ಮಕ್ಕಳನ್ನು ಗಂಭೀರವಾಗಿ ಪರಿಗಣಿಸಬೇಕು. ದೇಶದ ಮುಂದಿನ ಭವಿಷ್ಯ ಆಗಿರ್ತಕ್ಕಂಥ ಆ ಮಕ್ಕಳನ್ನ ದಿನಾಚರಣೆಯನ್ನು ಮಾಡೋದ್ರ ಮೂಲಕ ಮಕ್ಕಳ ಸರ್ವಾಂಗೀಣ ಅಭಿವೃದ್ಧಿಯನ್ನು, ಜ್ಞಾನಾರ್ಜನೆಯನ್ನು, ಒಂದು ಶಿಸ್ತುಬದ್ಧ ಜೀವನವನ್ನು ಕಲಿಸಿಕೊಡುವಂಥ ಶಾಲಾ ಹಂತದಲ್ಲಿಯೇ ಅವರಿಗೆ ದೇಶಭಕ್ತಿಯನ್ನು ಕೂಡ ಕಲಿಸಿಕೊಡುವಂಥ ಉದ್ದೇಶದಿಂದ ಮಕ್ಕಳ ದಿನಾಚರಣೆಯನ್ನು ಆಚರಿಸಲಾಗುತ್ತಾ ಇದೆ. ಅದೃಷ್ಟವಶಾತ್ ಭಾಳ ಕೋಇನ್ಸಿಡೆನ್ಸ್ ಅನ್ನೋ ರೀತಿಯಲ್ಲಿ ಇವತ್ತು ನನ್ನ ಜನ್ಮದಿನ ಕೂಡ ಆಗಿದೆ. ಪ್ರತಿಯೊಂದು ಸಾರಿ ಜನ್ಮದಿನ ಬಂದಾಗ ಕೂಡ ನನಗೆ ಸಂತೋಷಕ್ಕಿಂತ ಜಾಸ್ತಿ ಪ್ರಶ್ನೆಗಳು ನನ್ನ ಕಣ್ಣ ಮುಂದೆ ಬಂದು ನಿಲ್ತವೆ. ಪ್ರತಿ ಜನ್ಮದಿನಾಚರಣೆಯ ಸಂದರ್ಭದಲ್ಲಿ ದೇವಸ್ಥಾನಕ್ಕೆ ಹೋಗುವಾಗ ನನ್ನ ಹುಟ್ಟು ಯಾಕಾಯಿತು, ಅದರ ಆ ಹುಟ್ಟಿಗೆ ಗುರಿ ಮುಟ್ತಾ ಇದ್ದೇನಾ ಅನ್ನುವಂಥ ಪ್ರಶ್ನೆಗೆ ಉತ್ತರ ಕಂಡುಕೊಳ್ಳುವಂಥ ಪ್ರಯತ್ನವನ್ನು ಮಾಡ್ತೇನೆ. ಪ್ರತಿ ಹುಟ್ಟುಹಬ್ಬ ಕೂಡ ನನ್ನ ಹುಟ್ಟಿನ ಸಾರ್ಥಕತೆಯನ್ನು, ಈ ಸಮಾಜಕ್ಕೆ ನಮ್ಮನ್ನು ನಾವು ತೊಡಗಿಸ್ಕೊಳ್ಳೋ ರೀತಿಯನ್ನು, ನಾವು ಮಾಡಬೇಕಾದಂಥ ಕರ್ತವ್ಯವನ್ನು ನೆನಪಿಸುವಂಥ ದಿನ ಆಗಿದೆ ನನಗೆ. ಪ್ರತಿ ಸಾರಿ ಹುಟ್ಟುಹಬ್ಬದಲ್ಲಿ ಕಳೆದ ವರ್ಷ ಮಾಡಿದ ಕೆಲಸವನ್ನು ಒಂದು ಆಡಿಟ್ ಮಾಡಿಕೊಳ್ತೇನೆ, ಯಾವುದು ಪೆಂಡಿಂಗ್ ಉಳಿಯಿತು, ಮುಂದಿನ ವರ್ಷ ಏನನ್ನು ಮಾಡಬೇಕು ಅಂತ ಹೇಳಿ ನಾನು ಪ್ಲ್ಯಾನ್ ಮಾಡ್ತೇನೆ. ಆ ಥರ ಹುಟ್ಟುಹಬ್ಬ ನನ್ನ ದೈನಂದಿನ ಜೀವನದ ಚಟುವಟಿಕೆ ನಿರ್ಧಾರ ಮಾಡುವಂಥ ದಿನ. ಅದರ ಮೂಲಕ ನನ್ನ ಹುಟ್ಟಿಗೆ ಒಂದು ಸಾರ್ಥಕತೆಯನ್ನು ಕಂಡುಕೊಳ್ಳುವಂಥ ಪ್ರಯತ್ನವನ್ನು ಮಾಡ್ತೇನೆ. ಬಡವರ ಪರ, ಕಾರ್ಮಿಕರ ಪರವಾಗಿ ಇರಬೇಕು ಅಂತಕ್ಕಂಥ ನನ್ನ ನಿಶ್ಚಯ ಏನಿದೆ ಅದನ್ನು ಅವತ್ತಿನ ದಿವಸ ಮತ್ತೆ ಮತ್ತೆ ದೃಢೀಕರಿಸ್ಕೊಳ್ತೇನೆ. ಇವತ್ತು ಮಕ್ಕಳ ಮಧ್ಯೆ ಅತ್ಯಂತ ಸಂತೋಷದಿಂದ ಮಕ್ಕಳ ದಿನಾಚರಣೆ, ಇದು ನನ್ನ ಜನ್ಮ ದಿನಾಚರಣೆ ಅಂತ ಕರೆಯೋಕ್ಕೆ ಸಾಧ್ಯ ಇಲ್ಲ, ಇದು ಮಕ್ಕಳ ದಿನಾಚರಣೆ. ಅದೃಷ್ಟವಶಾತ್ ನಾನು ಕೂಡ ಅವತ್ತು ಹುಟ್ಟಿದ್ದೇನೆ. ಅದಕ್ಕೋಸ್ಕರ ಶಾಲೆಯ ಮಕ್ಕಳು, ಅದು ಸರ್ಕಾರಿ ಶಾಲೆಯ ಮಕ್ಕಳ ಜೊತೆಗೆ ಬಡವರ ಮಕ್ಕಳು ಓದುವಂಥ ಶಾಲೆಯಲ್ಲಿ ಅವರೊಟ್ಟಿಗೆ ಆಚರಿಸ್ಕೋಬೇಕು ಅಂತ ಬಂದಿದ್ದೇನೆ. ತಾವೆಲ್ಲ ಬಂದು ಸಹಕಾರ ಕೊಟ್ಟಿದ್ದೀರಾ, ಎಲ್ಲರಿಗೂ ಧನ್ಯವಾದಗಳನ್ನು ಸಮರ್ಪಣೆ ಮಾಡಿ ಭಗವಂತ ನನಗೆ ಮತ್ತಷ್ಟು ಈ ಜನರ ಕೆಲಸವನ್ನು ಮಾಡುವಂಥ.